ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ. ಈ ಕಾರ್ಯಕ್ರಮ ಸರಣಿಗೆ ಸಂಬಂಧಿಸಿದಂತೆ ಪಿಇಎಸ್ ಸಂಸ್ಥೆಯ ಮುಖ್ಯ ಆಡಳಿತ ಸಂಯೋಜಕರಾದ ಡಾಕ್ಟರ್ ನಾಗರಾಜ್ ಆರ್ ಅವರ ಮುನ್ನುಡಿ.
ಬದುಕಿನಲ್ಲಿ ಬದಲಾವಣೆ ಕಾಣಲು ನಿರಂತರವಾದ ಪ್ರಯತ್ನ ಬೇಕೇ ಬೇಕು. ಯಾರೇ ಆದರೂ, ನಾನು ಆದರೂ ಅಷ್ಟೇ, ಯಾರಾದರೂ ಅಷ್ಟೇ. ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಸೋತು ಗೆಲ್ಲುವುದು ಒಂದು ವಿಶಿಷ್ಟವಾದ ಅನುಭವ. ಆ ಅನುಭವವೇ ಬೇರೆಯವರಿಗೆ ಒಂದು ಪ್ರಯತ್ನ ಆಗ್ಬೋದು. ಇಲ್ಲಿ ಸೋತು ಗೆದ್ದ ಮಹನೀಯರುಗಳ ಯಶೋಗಾಥೆಗಳು ದಾಖಲಾಗಿವೆ ಮತ್ತು ಕೇಳುಗರಿಗೆ ಸ್ಫೂರ್ತಿಯನ್ನು ನೀಡಬಲ್ಲವು. ಯಶಸ್ವಿ ಜೀವನದ ಜೀವನವನ್ನು ನಡೆಸಿದ ನಡೆಸುತ್ತಿರುವ ಮಹನೀಯರುಗಳ ಆತ್ಮಕಥನಗಳನ್ನು ಮನನ ಮಾಡಿದರೆ ಅವರು ಹೇಗೆ ಪರಿಣಾಮಕಾರಿಯಾಗಿ ಸಮಯ ನಿರ್ವಹಣೆಯನ್ನು ಮಾಡಿದ್ದಾರೆ ಮತ್ತು ಹೇಗೆ ಉತ್ತಮ ನಾಯಕತ್ವವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂಬುದನ್ನು ತಿಳಿಯಬಹುದು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಮಯ ನಿರ್ವಹಣೆ ಮತ್ತು ನಾಯಕತ್ವದ ಗುಣಗಳು ಅವರ ಯಶಸ್ವಿನ ದಿಕ್ಕನ್ನು ನಿರ್ಧರಿಸುತ್ತವೆ. ಹಾಗಾಗಿ ಇವುಗಳಿಗೆ ವಿಶೇಷವಾದ ಮಹತ್ವವನ್ನು ಪ್ರತಿಯೊಬ್ಬರೂ ಕೊಡುವುದು ಅಗತ್ಯವಾಗಿದೆ. ಇಲ್ಲಿ ವಿದ್ಯೆ, ಕೌಶಲ್ಯಪೂರ್ಣ ಮನನ, ಪರಿಪೂರ್ಣದೆಡೆಗೆ ಜೀವನ, ನಿರಂತರ ಪ್ರಯತ್ನ, ಪರಿಪೂರ್ಣ ವ್ಯಕ್ತಿತ್ವ ನಿರ್ಮಾಣ, ನವೀನ ಕಲಿಕೆಯ ತಂತ್ರಗಳು, ಆತ್ಮಗೌರವ, ಆತ್ಮವಿಶ್ವಾಸ ಬೆಳೆಸಿಕೊಳ್ಳುವ ಕಲೆ, ಯಶೋಗಾಥೆ, ಬೇಡಿಕೆಯ ವೃತ್ತಿಗಳು ಮತ್ತು ಅಗತ್ಯ ಕೌಶಲ್ಯಗಳು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಿ ಎಸ್ ಟ್ರಸ್ಟ್ನ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಐದು ಸಂಸ್ಥೆಗಳ ಒಟ್ಟು ಐವತ್ತೆರಡು ವಿಷಯ ಪರಿಣಿತರು ಭಾಗವಹಿಸಿ ಮುಂದಿನ ಐವತ್ತೆರಡು ವಾರಗಳ ಕಾಲ ವಾರಕ್ಕೊಬ್ಬರಂತೆ ಅವರ ವಿಷಯವನ್ನು ಪ್ರಸ್ತುತಪಡಿಸಲಿದ್ದಾರೆ. ಈ ಪ್ರೋಗ್ರಾಮನ್ನು ಕೇಳಿಸ್ಕೊಳ್ಳೋಂಥವ್ರು ಯಾರೇ ಆದ್ರೂ ಕೂಡ ಬೇರೆಯವರಿಗೆ ಮಾರ್ಗದರ್ಶನ ಮಾಡಲು ಕೂಡ ನೆರವಾಗುತ್ತೆ ಅಂತೇಳಿ ನಮ್ಮದು ಭಾವನೆ. ಹಾಗಾಗಿ Prerana education and social trust ನ ಪರವಾಗಿ ಆಕಾಶವಾಣಿ ಭದ್ರಾವತಿಗೆ ತಮಗೆ ಆಭಾರಿಯಾಗಿರ್ತೀವಿ.
ಈಗ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್ ಅವರಿಂದ ಸಂದೇಶ.
ಕೇಳುಗರೆ, ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ತಾವು ಮೇಲಕ್ಕೇರಬೇಕು, ಉನ್ನತ ಸ್ಥಾನವನ್ನು ಹೊಂದಬೇಕು ಅನ್ನುವಂಥ ಒಂದು ಮನೋಭಾವವನ್ನು ಇಟ್ಟುಕೊಳ್ಳುವುದು ಸಹಜವಾದಂತಹ ಒಂದು ಪ್ರಕ್ರಿಯೆ. ಆದರೆ ಪ್ರತಿಯೊಬ್ಬರು ಒಂದೊಂದು ಮೆಟ್ಟಿಲನ್ನು ಹತ್ತಿ ಸಾಧನೆಯ ಉತ್ತುಂಗಕ್ಕೆ ಹೋಗಬೇಕು ಅಂತಂದ್ರೆ ಕೌಶಲ್ಯ ಮತ್ತು ನೈಪುಣ್ಯತೆ ಅತಿ ಪ್ರಮುಖ. ಈ ಕೌಶಲ್ಯ, ನೈಪುಣ್ಯತೆ ಇದರೊಟ್ಟಿಗೆ ಯಶಸ್ಸನ್ನ ಸಾಧಿಸಿದಂತಹ ಹಲವಾರು ಮಹನೀಯರ ಚಿತ್ರಣವನ್ನ ಚಿತ್ರಿಸಿಕೊಡುವಂತಹದ್ದೇ ಈ ನಮ್ಮ ಕಾರ್ಯಕ್ರಮ ಸರಣಿಯ ಮುಖ್ಯವಾದಂತಹ ಉದ್ದೇಶ. ಈ ಒಂದು ಕಾರ್ಯಕ್ರಮ ಸರಣಿ ಇಂದಿನಿಂದ ಆರಂಭವಾಗಿ ಐವತ್ತೆರಡು ವಾರಗಳ ಕಾಲ, ಅಂದ್ರೆ ವರ್ಷ ಪೂರ್ತಿ ನಡೆಯುವಂತಹ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಇದನ್ನ ತಾವು ಕೇಳುವುದರ ಮುಖಾಂತರ ತಮ್ಮಲ್ಲಿ ಒಂದಿಷ್ಟು ಆತ್ಮಸ್ಥೈರ್ಯ, ಸ್ಫೂರ್ತಿ ಹಾಗೂ ಹುಮ್ಮಸ್ಸನ್ನ ತಂದುಕೊಳ್ತೀರಿ ಎನ್ನೋ ಆಶಯ ನಮ್ಮದು. ಈ ವರ್ಷದುದ್ದಕ್ಕೂ ಪ್ರತಿ ಶುಕ್ರವಾರ ಪ್ರಸಾರ ಆಗತಕ್ಕಂಥ ಈ ಕಾರ್ಯಕ್ರಮಗಳನ್ನ ಕೇಳ್ತಾ ನಮ್ಮ ಜೊತೆಯಲ್ಲಿ ತಾವು ಇರ್ತೀರಿ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಇಂದಿನ ಕಾರ್ಯಕ್ರಮದಲ್ಲಿ ಸಾವಿರದ ಐನೂರು ಮಕ್ಕಳ ಮಮತಾಮಯಿ ಮಹಾತಾಯಿ ಸಿಂಧುತಾಯಿ ಸಪ್ಕಾಲ್ ಅವರ ಕುರಿತು ಶಿವಮೊಗ್ಗದ ಪಿಇಎಸ್ ಐಎಎಂಎಸ್ ಕಾಲೇಜಿನ ಕನ್ನಡ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎನ್ ಪ್ರವೀಣ್ ಚಂದ್ರ ಅವರಿಂದ ಮಾಹಿತಿ.
ಆಕಾಶವಾಣಿ ಭದ್ರಾವತಿಯ ಎಲ್ಲ ನಲ್ಮೆಯ ಶ್ರೋತೃಗಳಿಗೆ ಪ್ರೀತಿಪೂರ್ವಕವಾದ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಎನ್ ಪ್ರವೀಣ್ ಚಂದ್ರ. ನಾನು ಶಿವಮೊಗ್ಗದ ಪಿಇಎಸ್ ಐಎಎಂಎಸ್ ಕಾಲೇಜಿನಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದೇನೆ. ಇಂದಿನ ವಿಶೇಷ ಉಪನ್ಯಾಸದ ವಿಷಯ ಸಾವಿರದ ಐನೂರು ಮಕ್ಕಳ ಮಮತಾಮಯಿ ಮಹಾತಾಯಿ ಸಿಂಧೂ ತಾಯಿ ಸಪ್ಕಾಲ್ ಎಂಬುದಾಗಿದೆ. ಬದುಕಿನಲ್ಲಿ ಸೋಲು, ಅವಮಾನ ಹಾಗೂ ತಿರಸ್ಕಾರಗಳು ಎಂಥವರನ್ನು ಕೂಡ ಧೃತಿಗೆಡಿಸುತ್ತವೆ. ಇನ್ನು ಕೆಲವರನ್ನು ನಿರಾಶಾವಾದದ ಕಂದಕಕ್ಕೆ ತಳ್ಳಿ ಮೇಲಕ್ಕೆ ಏರದಂತೆ ಮಾಡಿಬಿಡುತ್ತವೆ. ಇನ್ನು ಕೆಲವರಿಗೆ ಇವುಗಳು ಗೆಲುವಿನ ಮೆಟ್ಟಿಲುಗಳಾಗಿ ಉತ್ತುಂಗಕ್ಕೆ ಏರಲು ನೆರವಾಗುತ್ತವೆ. ತಿರಸ್ಕಾರ, ಸವಾಲುಗಳು ಹಾಗೂ ಅವಮಾನಗಳ ನಡುವೆಯೂ ಪುಟಿದೆದ್ದು ಸಾವಿರಾರು ಅನಾಥ ಮಕ್ಕಳ ತಾಯಿಯಾದ ತ್ಯಾಗಮಯಿ ಅಮ್ಮನ ಕಥೆ ಇದು. ಸಿಂಧೂ ತಾಯಿ ಸಪ್ಕಾಲ್ ಅವರು ದಿನಾಂಕ ಹದಿನಾಲ್ಕು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಹಾರಾಷ್ಟ್ರದ ವಾರ್ಧಾ ಜಿಲ್ಲೆಯ ಪಿಂಪ್ರಿಮಗೆ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಅಭಿಮಂಜಿ ಸತೆಯವರು ಪಶುಪಾಲನೆ ವೃತ್ತಿಯನ್ನು ಮಾಡುತ್ತಿದ್ದರು. ಗಂಡು ಮಗುವಿನ ನಿರೀಕ್ಷೆಯಲ್ಲಿದ್ದ ಇವರಿಗೆ ಈ ಹೆಣ್ಣು ಮಗು ಹುಟ್ಟಿದಾಗ ಅದು ತಿರಸ್ಕಾರಕ್ಕೆ ಮತ್ತು ಅನಾದರಕ್ಕೆ ಒಳಗಾಗುತ್ತದೆ. ಇದು ಅನಗತ್ಯ ಮಗು ಎಂದು ಭಾವಿಸಿ ಆ ಮಗುವಿಗೆ ಚಿಂದಿ ಎಂದು ಕರೆಯಲು ಪ್ರಾರಂಭಿಸುತ್ತಾರೆ. ಚಿಂದಿ ಎಂದರೆ ಮರಾಠಿ ಭಾಷೆಯಲ್ಲಿ ಹರಿದ ತುಂಡು ಬಟ್ಟೆ ಎಂದಾಗಿತ್ತು. ನಿಧಾನವಾಗಿ ಬೆಳೆದ ಈ ಹೆಣ್ಣು ಮಗುವಿಗೆ ಓದಿನಲ್ಲಿ ಆಸಕ್ತಿ ಇರುತ್ತದೆ. ಆದರೆ ಇವರ ತಾಯಿಗೆ ಮಗಳನ್ನು ಶಾಲೆಗೆ ಕಳಿಸುವುದು ಇಷ್ಟವಿರಲಿಲ್ಲ. ಆಕೆಯನ್ನು ತಂದೆ ಅಭಿಮಂಜಿ ಸತೆಯವರು ದನಗಳನ್ನು ಮೇಯಿಸುವ ನೆಪದಲ್ಲಿ ಶಾಲೆಗೆ ಕಳುಹಿಸಲು ಒಪ್ಪುತ್ತಾರೆ. ಆದರೆ ಎಷ್ಟು ಬಡತನವು ಮನೆಯನ್ನು ಆವರಿಸಿತ್ತು ಎಂದರೆ ಒಂದು ಸ್ಲೇಟನ್ನು ಕೂಡ ಕೊಡಿಸುವುದು ಕಷ್ಟವಾಗಿತ್ತು. ಅಂತಹ ಸಂದರ್ಭದಲ್ಲಿ ಬರಾಡಿ ಮರದ ಎಲೆಗಳ ಮೇಲೆ ಅಕ್ಷರಗಳನ್ನು ಬರೆದು ಇವರು ಅಭ್ಯಾಸ ಮಾಡುತ್ತಾರೆ. ಮನೆಯಲ್ಲಿನ ಕಡುಬಡತನ, ಕೌಟುಂಬಿಕ ಹೊಣೆಗಾರಿಕೆ ಹಾಗೂ ಬಾಲ್ಯ ವಿವಾಹದ ಕಾರಣಕ್ಕಾಗಿ ನಾಲ್ಕನೆಯ ವಯಸ್ಸಿಗೆ ವಿದ್ಯಾಭ್ಯಾಸವನ್ನು ನಿಲ್ಲಿಸಬೇಕಾಗುತ್ತದೆ. ಸಿಂಧು ತಾಯಿಯವರು ಹತ್ತು ವರ್ಷದವರಿದ್ದಾಗ ವಾರ್ಧಾ ಜಿಲ್ಲೆಯ ನವಾರ್ಗಾಂವ್ ಗ್ರಾಮದ ಮೂವತ್ತು ವರ್ಷದ ಶ್ರೀಹರಿ ಸಪ್ಕಾಲ್ ಎಂಬ ಪಶುಪಾಲನೆಯನ್ನು ಮಾಡುತ್ತಿದ್ದ ಯುವಕನೊಂದಿಗೆ ಇವರ ವಿವಾಹವಾಗುತ್ತದೆ. ಆಡುವ ವಯಸ್ಸಿನಲ್ಲಿ ಬಾಲ್ಯ ವಿವಾಹದ ಶೋಷಣೆಗೆ ಈ ಮಗು ಒಳಗಾಗುತ್ತದೆ. ಇವರು ಇಪ್ಪತ್ತು ವರ್ಷದ ಒಳಗೆ ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ನೀಡಿ ಮೂರನೇ ಬಾರಿ ಗರ್ಭಿಣಿಯಾಗುತ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿನ ಕೆಲವು ಸ್ಥಳೀಯರು ಹಳ್ಳಿಯಲ್ಲಿ ಇಂಧನವಾಗಿ ಬಳಸುತ್ತಿದ್ದ ಸಗಣಿಯನ್ನು ಗ್ರಾಮಸ್ಥರಿಂದ ಉಚಿತವಾಗಿ ಸಂಗ್ರಹಿಸಿ ಅದನ್ನು ಅರಣ್ಯ ಇಲಾಖೆಯವರಿಗೆ ಮಾರಾಟವನ್ನು ಮಾಡುತ್ತಿರುತ್ತಾರೆ. ಇದರ ವಿರುದ್ಧವಾಗಿ ಸಿಂಧು ತಾಯಿ ಹೋರಾಟವನ್ನು ಮಾಡಿದಾಗ ಗಲಾಟೆ ವಿಕೋಪಕ್ಕೆ ಹೋಗಿ ಸಮಸ್ಯೆಯನ್ನು ಆಲಿಸಲು ಅಲ್ಲಿಗೆ ಜಿಲ್ಲಾಧಿಕಾರಿಗಳೇ ಆಗಮಿಸುತ್ತಾರೆ. ಜಿಲ್ಲಾಧಿಕಾರಿಗಳು ಸಿಂಧು ತಾಯಿಯವರ ಪರವಾಗಿ ಆದೇಶವನ್ನು ಹೊರಡಿಸುತ್ತಾರೆ. ಇದು ಸಗಣಿಯನ್ನು ಸಂಗ್ರಹಿಸಿ ಮಾರಾಟ ಮಾಡಿ ಲಾಭವನ್ನು ಮಾಡುತ್ತಿದ್ದ ಪುಂಡರ ಕಣ್ಣನ್ನು ಕೆಂಪಾಗಿಸುತ್ತದೆ. ಇದರಿಂದ ಕೋಪಗೊಂಡ ಆ ಗುಂಪಿನ ಮುಖ್ಯಸ್ಥನು ಒಂಬತ್ತು ತಿಂಗಳ ತುಂಬು ಗರ್ಭಿಣಿಯಾಗಿದ್ದ ಸಿಂಧು ತಾಯಿಯ ನಡತೆ ಸರಿಯಿಲ್ಲ, ಆಕೆ ತನ್ನೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿದ್ದಾಳೆ, ಅಲ್ಲದೆ ಆಕೆಯನ್ನು ಮನೆಯಿಂದ ಹೊರಗೆ ಹಾಕು ಎಂದು ಇಲ್ಲಸಲ್ಲದ ಸುಳ್ಳು ಆರೋಪವನ್ನು ಅವರ ಮೇಲೆ ಹೊರಿಸಿ ಆಕೆಯ ಗಂಡ ಶ್ರೀಹರಿ ಸಪ್ಕಾಲ್ಗೆ ಹೇಳುತ್ತಾನೆ. ಒಂದು ದಿನ ರಾತ್ರಿ ಗಂಡ ಶ್ರೀಹರಿ ಸಪ್ಕಾಲ್ ತನ್ನ ಹೆಂಡತಿ ಸಿಂಧುತಾಯಿ ಸಪ್ಕಾಲ್ ಮೇಲೆ ತೀವ್ರವಾಗಿ ಹಲ್ಲೆ ಮಾಡಿ ಮನೆಯಿಂದ ಹೊರಗಡೆ ಹಾಕುತ್ತಾನೆ. ಆ ದಿನ ರಾತ್ರಿ ದನದ ಕೊಟ್ಟಿಗೆಯಲ್ಲಿ ಒಂದು ಹೆಣ್ಣು ಮಗುವಿಗೆ ಸಿಂಧುತಾಯಿ ಜನ್ಮ ನೀಡುತ್ತಾರೆ. ಹಲವಾರು ದನಕರುಗಳು ಇದ್ದ ಆ ಕೊಟ್ಟಿಗೆಯಲ್ಲಿ ಒಂದು ದನವು ರಾತ್ರಿ ಇಡೀ ಸಿಂಧುತಾಯಿ ಮತ್ತು ಮಗುವಿಗೆ ಅಡ್ಡ ನಿಂತು ಬೇರೆ ದನಗಳಿಂದ ತೊಂದರೆಯಾಗದಂತೆ ರಕ್ಷಣೆಯನ್ನು ನೀಡುತ್ತದೆ. ಮನುಷ್ಯರಿಂದ ಸಿಗದ ಕರುಣೆ, ಮಾನವೀಯತೆಗಳು ಆ ಹಸುವಿನಿಂದ ಸಿಕ್ಕು ಇವರು ಬಿಕ್ಕಿ ಬಿಕ್ಕಿ ಅಳುತ್ತಾರೆ. ಮಾರನೆಯ ದಿನ ಬಹುದೂರವಿದ್ದ ತನ್ನ ತವರು ಮನೆಗೆ ನಡೆದುಕೊಂಡೇ ಹೋಗಿ ಅಲ್ಲಿ ಆಶ್ರಯವನ್ನು ಬೇಡಿದರೆ ಅವರು ಕೂಡ ಮನೆಗೆ ಸೇರಿಸಲು ನಿರಾಕರಿಸುತ್ತಾರೆ. ಆಗ ಆತ್ಮಹತ್ಯೆಯ ಯೋಚನೆ ಬಂದರೂ ಕೂಡ ತನ್ನ ಮಡಿಲಿನಲ್ಲಿರುವ ಹಸುಕೂಸು ಅದಕ್ಕೆ ಆಸ್ಪದವನ್ನು ನೀಡುವುದಿಲ್ಲ. ನಂತರ ರೈಲ್ವೆ ಸ್ಟೇಷನ್ನಲ್ಲಿ ಭಿಕ್ಷೆಯನ್ನು ಬೇಡಿ ಜೀವನವನ್ನು ನಡೆಸಲು ಆರಂಭಿಸುತ್ತಾರೆ. ಅಲ್ಲಿನ ಸ್ಥಳೀಯ ಭಿಕ್ಷುಕರಿಗೆ ಆಹಾರ ಸಿಗದಿದ್ದರೆ ತನ್ನ ಬಳಿ ಇದ್ದ ಆಹಾರವನ್ನು ಅವರೊಂದಿಗೆ ಹಂಚಿಕೊಳ್ಳುತ್ತಾರೆ. ಹಾಗಾಗಿ ಅವರು ಹಗಲು ಹೊತ್ತಿನಲ್ಲಿ ಯಾರಿಂದಲಾದರೂ ತೊಂದರೆಯಾದರೆ ಅವರು ತಕ್ಷಣ ಇವರ ಆಸರೆಗೆ ಬಂದು ಇವರನ್ನು ರಕ್ಷಿಸುತ್ತಾರೆ. ಆದರೆ ರಾತ್ರಿಯ ಹೊತ್ತು ಕಳೆಯುವುದು ಕಷ್ಟವಾಗಿ ಸ್ಮಶಾನದಲ್ಲಿ ಆಶ್ರಯವನ್ನು ಪಡೆಯುತ್ತಾರೆ. ಅದೇ ತನಗೆ ಸುರಕ್ಷಿತವಾದ ಜಾಗವೆಂದು ಭಾವಿಸಿ ಅಲ್ಲಿ ಕೆಲ ಕಾಲ ಜೀವನವನ್ನು ಸಾಗಿಸುತ್ತಾರೆ. ಒಂದು ದಿನ ಹಸಿವೆಯಾದಾಗ ಅಲ್ಲಿಯೇ ಬಿದ್ದಿದ್ದ ಹಿಟ್ಟನ್ನು ಕಲಸಿ ಉರಿಯುತ್ತಿರುವ ಚಿತೆಯ ಮೇಲೆ ರೊಟ್ಟಿಯನ್ನು ಸುಟ್ಟು ತಿನ್ನುತ್ತಾರೆ. ಹೀಗೆ ದಿನ ಕಳೆದಂತೆ ಒಮ್ಮೆ ಒಂದು ಅನಾಥ ಮಗು ಅವರಿಗೆ ಸಿಗುತ್ತದೆ. ಅದನ್ನು ತನ್ನ ಬಳಿ ಇರಿಸುತ್ತಾರೆ. ಹೀಗೆ ಒಂದೊಂದಾಗಿ ಹಲವು ಮಕ್ಕಳನ್ನು ಸಾಕಲು ಪ್ರಾರಂಭಿಸಿದಾಗ ತನ್ನ ಮಗಳು ಮತ್ತು ದತ್ತು ಮಕ್ಕಳ ನಡುವಿನ ಭೇದ ಭಾವವನ್ನು ತೊಡೆದು ಹಾಕಲು ಆಕೆ ತನ್ನ ಸ್ವಂತ ಮಗುವನ್ನ ಪುಣೆಯ ಟ್ರಸ್ಟ್ ಶ್ರೀಮಂತ ದಗ್ಡು ಸೇಠ್ ಹಲ್ವಾಯಿ ಅವರಿಗೆ ದಾನ ಮಾಡುತ್ತಾರೆ. ಸಿಂಧು ತಾಯಿ ಸಪ್ಕಾಲ್ ಅವರು ತಮ್ಮ ಇಡೀ ಜೀವಮಾನವನ್ನು ಅನಾಥ ಮಕ್ಕಳ ಪಾಲನೆ ಪೋಷಣೆಗಾಗಿ ಅರ್ಪಿಸಿಕೊಂಡಿದ್ದಾರೆ. ಇವರನ್ನು ಮಾಯಿ ಅಂದರೆ ತಾಯಿ ಎಂದು ಕರೆಯಲಾಗುತ್ತೆ. ಈ ಅನಾಥರ ತಾಯಿಯು ಸಾವಿರದ ಐನೂರು ಮಕ್ಕಳು, ಇನ್ನೂರೈವತ್ತು ಅಳಿಯಂದರು, ಐವತ್ತು ಸೊಸೆಯಂದರು ಹಾಗೂ ನೂರಾರು ಮೊಮ್ಮಕ್ಕಳನ್ನು ಹೊಂದಿದ್ದರು. ಇವರು ಸಾಕಿದ ಮಕ್ಕಳು ಇಂದು ಡಾಕ್ಟರ್, ಇಂಜಿನಿಯರ್, ವಕೀಲರು ಮೊದಲಾದ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅನೇಕರು ತಮ್ಮದೇ ಆದ ಅನಾಥಾಶ್ರಮಗಳನ್ನು ಕೂಡ ನಡೆಸುತ್ತಿದ್ದಾರೆ. ಪುಣೆಯ ಹಡಪ್ಸರ್ನಲ್ಲಿ ಸನ್ಮತಿ ಬಾಲನಿಕೇತನ್, ಕುಂಭರ್ವಲನ್ನ ಸಾಸ್ವಾಡ್ನಲ್ಲಿ ಮಮತಾ ಬಾಲ್ ಸದನ್, ಅಮರಾವತಿಯ ಚಿಕಲ್ಧಾರದಲ್ಲಿ ಸಾವಿತ್ರಿಬಾಯಿ ಫುಲೆ ವಸತಿಗೃಹ, ವಾರ್ಧಾನಲ್ಲಿ ಅಭಿಮನ್ ಬಾಲಭವನ್, ಗುಹಾನಲ್ಲಿ ಗಂಗಾಧರ ಭಾವ ಛತ್ರಾಲಯ, ಪುಣೆಯಲ್ಲಿ ಸಪ್ತಸಿಂಧು ಮಹಿಳಾ ಆಧಾರ್ ಹಾಗೂ ಬಾಲ ಸಂಗೋಪನ್ ಆನಿ ಶಿಕ್ಷಣ ಸಂಸ್ಥಾನ್ ಮುಂತಾದ ಎಂಟಕ್ಕೂ ಹೆಚ್ಚು ಅನಾಥಾಶ್ರಮಗಳನ್ನು ನಡೆಸುತ್ತಾ ಸಾವಿರಾರು ಅನಾಥ ಮಕ್ಕಳಿಗೆ ನೆಲೆಯನ್ನು ಒದಗಿಸಿದ್ದಾರೆ. ಎಂಬತ್ತನೆಯ ವಯಸ್ಸಿನಲ್ಲಿ ಗಂಡ ಶ್ರೀಹರಿ ಸಪ್ಕಾಲ್ ಕ್ಷಮೆಯನ್ನು ಯಾಚಿಸಿ ಬಂದಾಗ ಆತನನ್ನು ಗಂಡನಾಗಿ ಸ್ವೀಕರಿಸದೆ ಒಂದು ಮಗುವಾಗಿ ಸ್ವೀಕರಿಸಿ ಆಶ್ರಮಕ್ಕೆ ಯಾರಾದರೂ ಭೇಟಿಯನ್ನು ನೀಡಿದಾಗ ಪ್ರೀತಿಯಿಂದ ತನ್ನ ಆಶ್ರಮದ ಹಿರಿಯ ಮಗು ಎಂದು ಪರಿಚಯಿಸಿದ ವಾತ್ಸಲ್ಯಮಯಿ ಮಹಾತಾಯಿ ಸಿಂಧುತಾಯಿ ಸಪ್ಕಾಲ್. ಮಹಾರಾಷ್ಟ್ರದ ಅಮರಾವತಿ ಜಿಲ್ಲೆಯಲ್ಲಿರುವ ಚಿಕಲ್ದಾರಾದಲ್ಲಿ ಹುಲಿ ಸಂರಕ್ಷಣಾ ಯೋಜನೆಗಾಗಿ ಸರ್ಕಾರದ ವತಿಯಿಂದ ಎಂಬತ್ನಾಲ್ಕು ಬುಡಕಟ್ಟು ಗ್ರಾಮಗಳನ್ನು ಸ್ಥಳಾಂತರಿಸಲಾಗುತ್ತದೆ. ಈ ಗೊಂದಲದ ನಡುವೆ ಯೋಜನಾ ಅಧಿಕಾರಿಯೊಬ್ಬರು ಆದಿವಾಸಿ ಗ್ರಾಮಸ್ಥರ ನೂರ ಮೂವತ್ತೆರಡು ಹಸುಗಳನ್ನು ವಶಪಡಿಸಿಕೊಳ್ಳುತ್ತಾರೆ. ಅಸಹಾಯಕ ಬುಡಕಟ್ಟು ಗ್ರಾಮಸ್ಥರ ಪುನರ್ವಸತಿಗಾಗಿ ಹೋರಾಟವನ್ನು ನಡೆಸಲು ಸಿಂಧು ತಾಯಿಯವರು ನಿರ್ಧರಿಸುತ್ತಾರೆ. ಇವರ ಹೋರಾಟದ ಫಲವಾಗಿ ಆಗಿನ ಅರಣ್ಯ ಸಚಿವರು ಸ್ಥಳಕ್ಕೆ ಭೇಟಿಯನ್ನು ನೀಡುವುದರೊಂದಿಗೆ ಸರ್ಕಾರವು ಆದಿವಾಸಿಗಳಿಗೆ ಸೂಕ್ತ ಪರ್ಯಾಯ ವ್ಯವಸ್ಥೆ ಮಾಡುವವರೆಗೆ ಅವರನ್ನು ಸ್ಥಳಾಂತರಿಸಬಾರದು ಎಂದು ಆದೇಶಿಸುತ್ತದೆ. ಜೀವಮಾನದ ಇವರ ಸಮಾಜ ಸೇವೆಗೆ ಸುಮಾರು ಏಳ್ನೂರ ಐವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳು ಲಭಿಸಿವೆ. ಎರಡು ಸಾವಿರದ ಎಂಟರಲ್ಲಿ ಮರಾಠಿ ದಿನಪತ್ರಿಕೆ ಲೋಕಸತ್ತಾದಿಂದ ನೀಡಲಾಗುವ ವರ್ಷದ ಮಹಿಳೆ ಪ್ರಶಸ್ತಿ, ಎರಡು ಸಾವಿರದ ಹತ್ತರಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕ್ಷೇತ್ರದಲ್ಲಿ ಸಾಮಾಜಿಕ ಕಾರ್ಯಕರ್ತರಿಗೆ ಮಹಾರಾಷ್ಟ್ರ ಸರ್ಕಾರ ನೀಡಿದ ಅಹಲ್ಯಾಬಾಯಿ ಹೋಳ್ಕರ್ ಪ್ರಶಸ್ತಿ, ಎರಡು ಸಾವಿರದ ಹದಿಮೂರರಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಮದರ್ ತೆರೇಸಾ ಪ್ರಶಸ್ತಿ, ಅದೇ ವರ್ಷ ಐಕಾನಿಕ್ ಮದರ್ ರಾಷ್ಟ್ರೀಯ ಪ್ರಶಸ್ತಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಸವ ಸೇವಾ ಸಂಘ ಪುಣೆಯಿಂದ ಬಸವಭೂಷಣ ಪುರಸ್ಕಾರಗಳು, ಎರಡು ಸಾವಿರದ ಹನ್ನೆರಡರಲ್ಲಿ ಸಿಎನ್ಎನ್ ಐಬಿಎನ್ ಹಾಗೂ ರಿಲಯನ್ಸ್ ಫೌಂಡೇಶನ್ಗಳು ನೀಡುವ ರಿಯಲ್ ಹೀರೋಸ್ ಪ್ರಶಸ್ತಿಗಳು ಲಭಿಸಿವೆ. ಎರಡು ಸಾವಿರದ ಹದಿನಾರರಲ್ಲಿ ಪುಣೆಯ Doctor D Y Patil College of Engineering ಇಂದ ಗೌರವ ಡಾಕ್ಟರೇಟ್ ದೊರೆತಿದೆ. ಎರಡು ಸಾವಿರದ ಹದಿನೇಳು ಹದಿನೆಂಟರ ಮಾರ್ಚ್ ಎಂಟರ ಮಹಿಳಾ ದಿನದಂದು ಸಿಂಧುತಾಯಿ ಸಪ್ಕಾಲ್ ಅವರಿಗೆ ರಾಷ್ಟ್ರಪತಿಯವರು ನಾರಿ ಶಕ್ತಿ ಪ್ರಶಸ್ತಿ ಎರಡು ಸಾವಿರದ ಹದಿನೇಳನ್ನು ನೀಡಿ ಗೌರವಿಸಿದ್ದಾರೆ. ಇವರಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತೀಯ ನಾಗರಿಕರಿಗೆ ಸಿಗುವ ನಾಲ್ಕನೆಯ ಅತ್ಯುನ್ನತ ಪ್ರಶಸ್ತಿಯಾದ ಪದ್ಮಶ್ರೀಯು ಇವರ ಜೀವಮಾನದ ಸಾಧನೆಗಾಗಿ ಲಭಿಸಿದೆ. ಅನಂತ ಮಹಾದೇವನ್ ಅವರು ಎರಡು ಸಾವಿರದ ಹತ್ತರಲ್ಲಿ ನಿರ್ದೇಶಿಸಿದ ಮರಾಠಿ ಚಲನಚಿತ್ರ ಮೀ ಸಿಂಧು ತಾಯಿ ಸಪ್ಕಾಲ್ ಎಂಬ ಚಲನಚಿತ್ರವು ಅವರ ನೈಜ ಜೀವನವನ್ನು ಆಧರಿಸಿದೆ. ಈ ಚಿತ್ರವು ಐವತ್ನಾಲ್ಕನೇ ಲಂಡನ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪ್ರಥಮ ಪ್ರದರ್ಶನವನ್ನು ಕಂಡಿದೆ. ಎರಡು ಸಾವಿರದ ಇಪ್ಪತ್ಮೂರರ ಮರಾಠಿ ಟಿವಿ ಧಾರಾವಾಹಿ ಸಿಂಧು ತಾಯಿ ಮಾಜಿ ಮಾಯ್ ಮರಾಠಿಯಲ್ಲಿ ಪ್ರಸಾರವಾಗಿದ್ದು, ಇದೂ ಕೂಡ ನೈಜ ಜೀವನವನ್ನು ಆಧರಿಸಿದೆ. ಬಾಲಿವುಡ್ನ ಕೌನ್ ಬನೇಗಾ ಕರೋಡ್ಪತಿ ಎಂಬ ರಿಯಾಲಿಟಿ ಶೋನಲ್ಲಿ ಇವರು ತಮ್ಮ ಮಗಳು ಮಮತಾ ಅವರೊಂದಿಗೆ ಭಾಗವಹಿಸಿ ಅನಾಥಾಲಯದ ದತ್ತಿಗಾಗಿ ಆಟವಾಡಿ ಇಪ್ಪತ್ತೈದು ಲಕ್ಷ ಹಣವನ್ನು ಗಳಿಸಿದ್ದಾರೆ. ಪ್ರಸ್ತುತ ಅವರ ಅನಾಥಾಶ್ರಮಗಳನ್ನು ಮಗಳು ಮಮತಾ ಹಾಗೂ ಇಬ್ಬರು ಗಂಡು ಮಕ್ಕಳು ನಡೆಸುತ್ತಿದ್ದಾರೆ. ತಾನು ಹೆಣ್ಣು ಮಗುವನ್ನು ಜನ್ಮ ನೀಡಿದಾಗ ರಕ್ಷಿಸಿದ ಹಸುವಿನ ಪ್ರೀತ್ಯರ್ಥವಾಗಿ ಮುನ್ನೂರ ಐವತ್ತು ಅಶಕ್ತ ತಿರಸ್ಕರಿಸಲ್ಪಟ್ಟ ಅನಾಥ ಹಸುಗಳನ್ನು ಕೂಡ ಸಾಕಿದ್ದಾರೆ. ಬದುಕಿನಲ್ಲಿ ಎಂದೂ ಕೂಡ ಹೆದರಬಾರದು. ಬದುಕಿನಲ್ಲಿ ಸ್ವಲ್ಪವಾದರೂ ಸಂಕಟಗಳು ಮನುಷ್ಯನಿಗೆ ಬರಬೇಕು. ಹಾಗಾದಾಗ ಮಾತ್ರ ಇನ್ನೊಬ್ಬರ ನೋವುಗಳು ನಮಗೆ ಅರ್ಥವಾಗುತ್ತವೆ. ಅಲ್ಲದೆ ಬದುಕಿಗೆ ಹೊಸ ದಾರಿಗಳು ಗೋಚರವಾಗುತ್ತವೆ ಎಂದು ತಮ್ಮ ಉಪನ್ಯಾಸಗಳಲ್ಲಿ ಪ್ರೇರಣೆಯನ್ನು ನೀಡಿದ್ದಾರೆ. ನಿಮ್ಮ ಪರಿಶ್ರಮದ ದುಡಿಮೆಯಲ್ಲಿ ಒಂದು ತುತ್ತು ಬಡವರಿಗೆ ಮೀಸಲಿಡಿ. ಇದು ನಿಮಗೆ ಆತ್ಮತೃಪ್ತಿಯನ್ನು ನೀಡುತ್ತದೆ. ಜೀವನದಲ್ಲಿ ಏಳು ಬೀಳುಗಳು ಸರ್ವೇ ಸಾಮಾನ್ಯ. ಎಂದಿಗೂ ಎದೆಗುಂದದಿರಿ. ನಿಮ್ಮ ಸಂಕಷ್ಟಗಳನ್ನು, ಸವಾಲುಗಳನ್ನು ಎದುರಿಸಿ. ಜೀವನದಲ್ಲಿ ಮುಂದೆ ಸಾಗುವ ಹಾದಿ ಬಹುದೂರವಿದೆ. ಸಾಯುವುದಲ್ಲ, ಸೋಲನ್ನು ಎದುರಿಸಿ. ನಮ್ಮವರು ಕೂಡ ಕೆಲವೊಮ್ಮೆ ನಮ್ಮಿಂದ ದೂರ ಹೋಗುತ್ತಾರೆ. ಅಂತಹ ಸಂದರ್ಭದಲ್ಲಿ ಧೃತಿಗೆಡದೆ ಧೈರ್ಯದಿಂದ ಮುಂದಕ್ಕೆ ಸಾಗಿ. ಯಶಸ್ಸು ಒಂದಲ್ಲ ಒಂದು ದಿನ ನಿಮ್ಮದಾಗುತ್ತದೆ. ನಿಮ್ಮ ನೋವನ್ನು ನೀವೇ ಅನುಭವಿಸಬೇಕು. ಅದನ್ನು ಬೇರೆಯವರು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಜಗತ್ತಿನಲ್ಲಿ ಪ್ರೀತಿ ದೊಡ್ಡದು, ಅದನ್ನು ಎಲ್ಲರಿಗೂ ಹಂಚಿ. ಅಲ್ಲದೆ ಈ ಜಗತ್ತಿನಲ್ಲಿ ಯಾರೂ ಅನಾಥರಾಗಿ ಉಳಿಯಬಾರದು. ಜನ್ಮ ಕೊಟ್ಟ ತಂದೆ ತಾಯಿಗಳು ಎಷ್ಟೇ ಕಷ್ಟವಾದರೂ ತಮ್ಮ ಮಕ್ಕಳನ್ನು ಸಾಕುವ ಹೊಣೆಗಾರಿಕೆಯನ್ನು ಇರಿಸಿಕೊಳ್ಳಬೇಕು. ಮಕ್ಕಳನ್ನು ಬೀದಿಯ ಬದಿಗಳಲ್ಲಿ, ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಬಿಡಬಾರದು. ಏಕೆಂದರೆ ಅನಾಥರಾಗಿ ಬದುಕುವುದು ಅತ್ಯಂತ ಕಷ್ಟವಾಗಿದೆ ಎಂದು ಸಿಂಧು ತಾಯಿಯವರು ಪದೇ ಪದೇ ಹೇಳುತ್ತಿದ್ದ ಮಾತಾಗಿತ್ತು. ಅಲ್ಲದೆ ನನ್ನ ಪರಿಸ್ಥಿತಿ ಇನ್ನೊಬ್ಬರ ನೋವನ್ನು ನೋಡುವಂತೆ ಮಾಡಿತು. ನನ್ನನ್ನು ಆರೈಕೆ ಮಾಡುವವರು ಯಾರೂ ಇಲ್ಲದಿದ್ದಾಗ ನಾನು ಇನ್ನೊಬ್ಬರ ಸಂಕಷ್ಟಗಳಿಗೆ ಆಸರೆಯಾಗಿ ನಿಲ್ಲಬೇಕೆಂದು ನಿರ್ಧರಿಸಿದೆ. ಅದರಿಂದಾಗಿ ಈ ಸಾಧನೆ ಸಾಧ್ಯವಾಯಿತು ಎಂದು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಸಿಂಧು ತಾಯಿ ಸಪ್ಕಾಲ್ ಅವರು ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಂದು ತಮ್ಮ ಎಪ್ಪತ್ಮೂರನೇ ವಯಸ್ಸಿನಲ್ಲಿ ಮಹಾರಾಷ್ಟ್ರದ ಪುಣೆಯಲ್ಲಿ ಹೃದಯಾಘಾತದಿಂದ ನಮ್ಮನ್ನು ಅಗಲಿದ್ದಾರೆ. ಗುರಿಯು ಬಹುದೂರವಿದೆ, ಅದನ್ನು ತಲುಪಲೇಬೇಕಿದೆ. ಸಾಧನೆಯ ಹಾದಿಯು ಬಹು ಕಷ್ಟದಿಂದ ಕೂಡಿದೆ. ಸತ್ತರೂ ಚಿಂತೆ ಇಲ್ಲ, ಹುಲಿಯ ಹಾಗೆ ಹೋರಾಡಿ, ದೇಶಕ್ಕಾಗಿ ಬಲಿದಾನ ನೀಡಿ ಎಂಬ ಪ್ರೇರಕ ಶಕ್ತಿಯ ಮಾತುಗಳ ಮೂಲಕ ಯುವಶಕ್ತಿಯಲ್ಲಿ ಹೊಸ ಚೈತನ್ಯವನ್ನು ತುಂಬಿ ಹುರಿದುಂಬಿಸುತ್ತಿದ್ದವರು ಸಿಂಧು ತಾಯಿಯವರು. ತಮ್ಮ ಜೀವಿತದ ಕೊನೆಯವರೆಗೂ ತಮ್ಮ ಬದುಕಿನ ಈ ಹೋರಾಟದ ಕಥೆಯನ್ನು ಸಾವಿರಾರು ಸಭೆಗಳಲ್ಲಿ ಪ್ರೇರಣಾದಾಯಕ ಮಾತುಗಳನ್ನು ಹೇಳಿ ಅವರು ನೀಡಿದ ದೇಣಿಗೆಯಿಂದ ತಮ್ಮ ಅನಾಥಾಶ್ರಮದ ಮಕ್ಕಳನ್ನು ಸಾಕುತ್ತಾ ಅವರಿಗೊಂದು ಸುಭದ್ರ ನೆಲೆ ಹಾಗೂ ಸಂಸ್ಕಾರವನ್ನು ನೀಡಿ ಸಾವಿರಾರು ಜನರ ಬದುಕಿಗೆ ಬೆಳಕಾಗಿದ್ದಾರೆ. ತಮ್ಮ ಇಡೀ ಬದುಕನ್ನೇ ಅನಾಥ ಮಕ್ಕಳಿಗಾಗಿ ಮುಡಿಪಾಗಿಟ್ಟ ಇಂತಹ ತ್ಯಾಗಮಯಿ ತಾಯಿ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ ಎಂದರೆ ಬಹುಶಃ ಅತಿಶಯೋಕ್ತಿಯಲ್ಲ.
ಈ ಕಿರು ಉಪನ್ಯಾಸವನ್ನು ನೀಡಲು ಅವಕಾಶ ಕಲ್ಪಿಸಿದ ನಮ್ಮ ಪಿಇಎಸ್ ಸಂಸ್ಥೆಗೂ, ಭದ್ರಾವತಿಯ ಆಕಾಶವಾಣಿಯ ನಿಲಯಕ್ಕೂ ಮತ್ತು ಆಕಾಶವಾಣಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಇದುವರೆಗೂ ಆಲಿಸಿದ ಎಲ್ಲ ಶ್ರೋತೃಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು.
ಇದುವರೆಗೆ ಸಾವಿರದ ಐನೂರು ಮಕ್ಕಳ ಮಮತಾಮಯಿ ಮಹಾತಾಯಿ ಸಿಂಧುತಾಯಿ ಸಪ್ಕಾಲ್ ಅವರ ಕುರಿತು ಶಿವಮೊಗ್ಗದ ಪಿಇಎಸ್ ಐಎಎಂಎಸ್ ಕಾಲೇಜಿನ ಕನ್ನಡ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎನ್ ಪ್ರವೀಣ್ ಚಂದ್ರ ಅವರಿಂದ ಮಾಹಿತಿ ಕೇಳಿದಿರಿ. ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ.